ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ, ದಾರಿದೀಪವಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರವನ್ನ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಂತೂ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕಪ್ಪ ಅಂತಂದ್ರೆ ಈ ಕೇವಲ ಒಂದೇ ಒಂದು ನಂಬರ್, ಚಿಕ್ಕ ಒಂದು switch word ಅಂತ ಕೊಡ್ತೀನಿ ನಿಮಗೆ. ಅದರಲ್ಲಿ ನಂಬರ್ ಅಡಕವಾಗಿರುತ್ತೆ. ಆ ನಂಬರನ್ನ ಹೇಳ್ಕೊಳ್ಳೋದ್ರಿಂದ ನಮಗೆ ಎಂತಹದ್ದೇ ದೊಡ್ಡ ಟೆನ್ಷನ್ ಇರಲಿ, ತಕ್ಷಣ ನಿಮಗೆ ಆ ಟೆನ್ಷನ್ ರಿಲೀಸ್ ಆಗತ್ತೆ, ರಿಲೀಫ್ ಆಗತ್ತೆ. ಅಂತಹ ಅಪರೂಪದ switch word, ಅಪರೂಪದ ನಂಬರ್ ತಂದಿದ್ದೀನಿ. ಶತ್ರು ಕಾಟದಿಂದ, ಹಣಕಾಸಿನ ಸಮಸ್ಯೆಯಿಂದ, ಮಾನಸಿಕ ಯಾವುದೇ ಚಿಂತೆ ಇರಲಿ, ಮತ್ತೊಂದಿರಲಿ, ಆ switch word ಅನ್ನ ಹೇಳ್ಕೊಂಡ್ರೆ ಸಾಕು, ಶತ್ರು ಕೂಡ, ಎದುರುಗಡೆ ಇರುವಂತಹ ಶತ್ರು ಕೂಡ ಮೆತ್ತಗಾಗ್ತಾನೆ. ಶತ್ರು ಕೂಡ ನಿಮ್ಮ ತಂಟೆಗೆ ಬರೋದಿಲ್ಲ, ಹಿಂದೆ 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 ಸರಿತಾನೆ. ಅಂತಹ ಅಪರೂಪದ ಒಂದು switch word ನಂಬರ್ ಅನ್ನ ನಿಮಗೋಸ್ಕರ ತಂದಿದ್ದೀನಿ. ಇದರ ಮಲ್ಟಿಪಲ್ ಯೂಸೇಜ್ ಹೆಂಗಿದೆ ಅಂದ್ರೆ, ಕೇವಲ ಇದು ಟೆನ್ಷನ್ ಆದಾಗ ನಮಗೆ ಒಂದು ರಿಲೀಫ್ ಕೊಡೋದಕ್ಕೆ ಮತ್ತು ಶತ್ರು ಕಾಟಕ್ಕೆ ಅಂತ ಅಷ್ಟೇ ಅಲ್ಲ, ತಕ್ಷಣದ ಹಣದ ಅವಶ್ಯಕತೆ ಇದ್ರೂ ಕೂಡ ಈ switch word ಅನ್ನ ಹೇಳುವುದರ ಮುಖಾಂತರ ಮತ್ತು ಬರೆದುಕೊಳ್ಳುವುದರ ಮುಖಾಂತರ ಕೂಡ ನಮ್ಮ ಒಂದು ಹಣಕಾಸಿನ ಅಗತ್ಯಗಳನ್ನ ಪೂರೈಸಿಕೊಳ್ಬಹುದು. ತಕ್ಷಣ ಹಣದ ಅವಶ್ಯಕತೆ ಇದ್ರೆ ಅದು ಕೂಡ ಬರುತ್ತೆ, ಹಣ ಕೈಗೆ ಸಿಗುತ್ತೆ. ಇಂತಹ ಅದ್ಭುತ switch word ಅನ್ನ ನಿಮ್ಮ ಮುಂದೆ ನಾನು ತಗೊಂಬಂದಿದ್ದೀನಿ. ಅದನ್ನ ಹೇಳೋದಕ್ಕಿಂತ ಮುಂಚೆ ನೀವು ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ಬಿಟ್ಟು ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ಇನ್ನೂ ಒಂದು ವಿಷಯ ವಿಶೇಷ ಏನಪ್ಪಾ ಅಂತಂದ್ರೆ, ಈ ವಿಡಿಯೋವನ್ನ ನೋಡಿದ ನಂತರ ನಿಮ್ಮ ಬಳಿ ಇಟ್ಕೊಳ್ಳಾರ್ದೆ ಎಲ್ಲರೊಟ್ಟಿಗೂ ಕೂಡ ಶೇರ್ ಮಾಡಿ. ಯಾಕೆಂತಂದ್ರೆ ಇದು ಸಾಮಾನ್ಯವಾದ ವಿಡಿಯೋ ಅಲ್ಲ. ಜೀತ್ ಮೀಡಿಯಾದ ವಿಡಿಯೋಗಳು, ಅದರಲ್ಲೂ ದಾರಿದೀಪದ ವಿಡಿಯೋಗಳು ಸಾಮಾನ್ಯ ವಿಡಿಯೋ ಅಲ್ಲ, ಜೀವನವನ್ನೇ ಪರಿವರ್ತನೆ ಮಾಡುವಂತಹ ವಿಡಿಯೋಗಳು. ನೋಡಿ, ಇವತ್ತು ಎರಡು ಕಮೆಂಟ್ ನಾನು ಓದ್ತಾ ಇದ್ದೆ. ನಮ್ಮ ವೀಕ್ಷಕರು ಕೂಡ ನಿನ್ನೆ ಮೊನ್ನೆ ನನ್ನ ಜೊತೆಗೆ ಫೋನ್ ಮಾಡಿ ಮಾತಾಡ್ತಾ ಇದ್ರು. ಎರಡು ವಿಶೇಷ ಅನುಭವ ಹಂಚ್ಕೋತೀನಿ. ಒಬ್ಬ ವೀಕ್ಷಕರು ಹೇಳ್ತಾ ಇದ್ರು, ಗುರುಗಳೇ ನನಗೆ ಇನ್ನೂ ನಂಬಕ್ಕಾಗ್ತಾ ಇಲ್ಲ, ನನ್ನ ತಂಗಿ ನಿಮ್ಮ ವಿಡಿಯೋ ನೋಡಿ ಒಂದು ರೆಮಿಡಿ ಮಾಡಿಕೊಂಡು ಕೇವಲ ಒಂದು ವಾರದಲ್ಲಿ ಅವರಿಗೆ ಸರ್ಕಾರಿ ಕೆಲಸ ಸಿಕ್ತು, ಗೌರ್ಮೆಂಟ್ ಜಾಬ್ ಸಿಕ್ತು, ನನಗೆ ಇನ್ನೂ ನಂಬಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರು. ನೋಡಿ, ಎಂತಹ ಅದ್ಭುತ ನಂಬಿಕೆ ವಿಶ್ವಾಸ ಇಟ್ಟು ಮಾಡಿದ್ದಕ್ಕೆ ಎಂತ ದೊಡ್ಡ ಪ್ರತಿಫಲ.
ಇನ್ನು ಒಬ್ಬ ವೀಕ್ಷಕರು ಹೇಳ್ತಾ ಇದ್ರು, ಮಗಳಿಗೆ ಹತ್ತರಿಂದ ಹನ್ನೆರಡು ವರ್ಷ ಆದ್ರೂ ಕೂಡ ಅವರಿಗೆ ಮಗಳಿದ್ದಾರೆ, ಅವರು ವಿಜಯಪುರದವರು ವೀಕ್ಷಕರು, ನಮ್ಮ ಸ್ಟುಡಿಯೋಗೆ ಬಂದು ಮಾತಾಡ್ತಾರೆ ನೇರವಾಗಿ ನಿಮ್ಮೊಟ್ಟಿಗೆ, ತಾಯಿ ಮಗಳು ಬರ್ತಾರೆ, ಅವ್ರನ್ನ ಆಹ್ವಾನ ಮಾಡಿದ್ದೀನಿ. ನೋಡಿ, ಪಾಪ ಆ ಹೆತ್ತ ಕರಳಿಗೆ ಎಷ್ಟು ಸಂಕಟ ಇತ್ತು ಅಂತಂದ್ರೆ, ಅವರ ಮಗಳು ಹತ್ತು ವರ್ಷ ಆದ್ರೂ ಮಗಳಿಗೆ ಮಾತು ಬಂದಿರಲಿಲ್ಲ, ಕಿವಿ ಕೂಡ ಕೇಳ್ತಾ ಇರಲಿಲ್ಲ. ನಾನು ಹೀಗೆ ಅವ್ರು ನನ್ನೊಟ್ಟಿಗೆ ಅಪಾಯಿಂಟ್ಮೆಂಟ್ ತಗೊಂಡಾಗ ನಾನು ಅವರಿಗೆ ಗಣೇಶನ ಒಂದು ರೆಮಿಡಿ ಹೇಳ್ಕೊಟ್ಟಿದ್ದೆ. ಒಂದು ಸತತವಾಗಿ ಒಂದು ವರ್ಷ ಮಾಡಿಸಿ ಅಂತ ಹೇಳಿದ್ದೆ. ಸರಿಯಾಗಿ ಒಂದು ವರ್ಷ ಆದ ಮೇಲೆ ಅವರು ಅಪಾಯಿಂಟ್ಮೆಂಟ್ ಪುನಃ ತೆಗೆದುಕೊಂಡು ನನ್ನೊಟ್ಟಿಗೆ ದೂರವಾಣಿಯಲ್ಲಿ ಮಾತಾಡಿದರು. ಅವರಿಗೆ ಆ ಸಂತೋಷವನ್ನ ತಡೆಯದೆ ಅವರ ಕಂಠ ಗದ್ಗದಿತವಾಗಿ ಕಣ್ಣಲ್ಲಿ ಆನಂದ ಬಾಷ್ಪ ತುಂಬಿಕೊಂಡು ಮಾತು ಬರ್ತಾ ಇಲ್ಲ. ಅವ್ರು ಹೇಳ್ತಾ ಇದ್ರು, ಗುರುಗಳೇ, ನಮ್ಮ ಜೀವನದಲ್ಲಿ ದೊಡ್ಡ ಪವಾಡವೇ ನಡೆದು ಹೋಗಿದೆ, ಚಮತ್ಕಾರವೇ ನಡೆದು ಹೋಗಿದೆ. ಮಗಳಿಗೆ ಹತ್ತು ವರ್ಷ ಆದ್ರೂ ಕೂಡ ಮಾತು ಬರ್ತಾ ಇರ್ಲಿಲ್ಲ, ಕಿವಿ ಕೇಳ್ತಾ ಇರ್ಲಿಲ್ಲ. ನೀವು ಗಣೇಶನ ರೆಮಿಡಿಯನ್ನ ಶ್ರದ್ಧೆ ಭಕ್ತಿಯಿಂದ ಮಾಡಿ ಅಂತ ಹೇಳಿದ್ರಿ, ಆ ರೆಮಿಡಿಯನ್ನ ಮಾಡಿ ಈಗ ನಮಗೆ ನಂಬಕ್ಕಾಗ್ತಾ ಇಲ್ಲ ಗುರುಗಳೇ. ಮಗಳಿಗೆ ಸರಿಸುಮಾರು ಹೆಚ್ಚು ಕಡಿಮೆ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಸ್ಪಷ್ಟವಾಗಿ ಮಾತಾಡ್ತಾಳೆ, ಮತ್ತೆ ಕಿವಿ ಕೂಡ ಕೇಳಿಸ್ತಾ ಇರ್ಲಿಲ್ಲ, ಅದು ಕೂಡ ಕೇಳಿಸ್ತಾ ಇದೆ ಈಗ ಅಂತ ಹೇಳಿ ಮಗಳಿಗೆ ನನ್ನ ಜೊತೆ ದೂರವಾಣಿಯಲ್ಲಿ ಮಾತಾಡಿದ್ರು, ಮಾತಾಡಿಸಿದ್ರು. ಮಗಳು ಸ್ಪಷ್ಟವಾಗಿ ಮಾತಾಡ್ತಾಳೆ, ಕಿವಿ ಕೂಡ ಕೇಳಿಸುತ್ತೆ, ನಾನೇನ್ ಮಾತಾಡ್ತೀನಿ ಅದಕ್ಕೆ ಆನ್ಸರ್ ಕೊಟ್ಲು ಅವ್ರ ಮಗಳು. ಅಮ್ಮ ಓಂ ಗಂ ಗಣಪತೇ ನಮಃ ಮಂತ್ರ ಹೇಳಮ್ಮ ಅಂದ್ರೆ ಸ್ಪಷ್ಟವಾಗಿ ಹೇಳ್ತಾಳೆ. ನೋಡಿ ಎಂತಹ ಚಮತ್ಕಾರ ಪವಾಡ ನಡೆದಿದೆ. ಗಣೇಶನ ಪಾದಕ್ಕೆ ಕೋಟಿ ಕೋಟಿ ನಮಸ್ಕಾರ ಹೇಳಿದ್ರು ಕಡಿಮೆ. ಗಣೇಶನ ಮಹಿಮೆ ಅಪಾರ. ನೋಡಿ, ಗಣೇಶನ ಒಂದು ರೆಮಿಡಿ ಆ ಹೆತ್ತ ಕರಳಿಗೆ ಎಷ್ಟು ಸಂಕಟ ಆಗಿತ್ತು, ಈಗ ಅದಷ್ಟೇ ಖುಷಿ ತಂದು ಕೊಟ್ಟಿದೆ. ಮಗಳು ಮಾತಾಡ್ತಾ ಇದ್ ಹತ್ತು ವರ್ಷ ಮಗಳಿಗೆ ಬಾಯಿ ಇರ್ಲಿಲ್ಲ, ಮಾತು ಬಂದಿರ್ಲಿಲ್ಲ, ಆ ಮಾತನ್ನ ಕರುಣಿಸಿ ಕೊಟ್ಟಿದ್ದಾನೆ ಗಣೇಶ. ಕಿವಿ ಕೇಳ್ತಾ ಇರ್ಲಿಲ್ಲ, ಕಿವಿಗೆ ಕೇಳುವಂತಹ ಶಕ್ತಿ ಕೊಟ್ಟಿದ್ದಾನೆ ಗಣೇಶ. ಒಂದು ಚಿಕ್ಕ ರೆಮಿಡಿ ಕೊಟ್ಟಿದ್ದೆ. ನೋಡಿ ಎಂತ ಪವಾಡ ನಡೆದಿದೆ. ನಮ್ಮ ಜೀತ್ ಮೀಡಿಯಾದ ರೆಮಿಡಿಯನ್ನ ನಂಬಿ ಭಕ್ತೆ ಒಂದು ಶ್ರದ್ಧೆ ವಿಶ್ವಾಸದಿಂದ ಮಾಡಿದ್ರೆ ಪವಾಡ ನಡೆಯೋದ್ರಲ್ಲಿ, ಅಚ್ಚರಿ ನಡೆಯೋದ್ರಲ್ಲಿ, ಚಮತ್ಕಾರ ನಡೆಯೋದ್ರಲ್ಲಿ ಎರಡು ಮಾತಿಲ್ಲ. ಇದೇ ಅದು ತಾಜಾ ಉದಾಹರಣೆ, ಒಂದು ಸ್ಪಷ್ಟ ಸಾಕ್ಷಾತ್ ಜೀವಂತ ಉದಾಹರಣೆ. ಬನ್ನಿ ವೀಕ್ಷಕರೇ, ಇವತ್ತಿನ ರೆಮಿಡಿ ಕೂಡ ಹೇಳ್ತೀನಿ ನಿಮಗೆ. ಅದೇನಪ್ಪಾ ಅಂತಂದ್ರೆ, ಒಂದು switch word ಅನ್ನ ಹೇಳ್ತೀನಿ. ಈ switch word ನಂಬರ್ ಅನ್ನ ಯಾವಾಗ ಯೂಸ್ ಮಾಡಬೇಕು ಮತ್ತೆ ಯಾಕಾಗಿ ಯೂಸ್ ಮಾಡಬೇಕು? ಯಾರಿಗೆ ಟೆನ್ಷನ್, ಇದ್ದಕ್ಕಿದ್ದಂತೆ ಟೆನ್ಷನ್ ಆಗತ್ತೆ. ಟೆನ್ಷನ್ ಆದಾಗ ನಮಗೆ ತಲೆ ಓಡೋದಿಲ್ಲ, ಏನ್ ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಸುಮಾರು ರಿಪೀಟೆಡ್ ಆಗಿ ಅವ್ರಿಗೆ ಟೆನ್ಷನ್ ಆಗ್ತಾ ಇರುತ್ತೆ, ಆಂಗ್ಸೈಟಿ ಆಗ್ತಾ ಇರುತ್ತೆ, ಡಿಪ್ರೆಷನ್ ಅಲ್ಲಿ ಇರ್ತಾರೆ.
ಹಾಗಂತ ಹೇಳಿ ನೀವು ಆ ಮಾತ್ರೆಗಳನ್ನ ಬಿಟ್ಟು ಬಿಡೋದು ಬೇಡ. ಆ ಅದಕ್ಕೆ ಏನು ನೀವು ಚಿಕಿತ್ಸೆ ತಗೋತಾ ಇದ್ದೀರಿ ಅದನ್ನು ಮುಂದುವರಿಸಿ, ಅದರ ಜೊತೆಗೆ ಈ ನಂಬರ್ನ ಯೂಸ್ ಮಾಡಿ. ಮತ್ತೆ ಇನ್ನು ಯಾಕಾಗಿ ಈ ನಂಬರ್ನ ಯೂಸ್ ಮಾಡಬೇಕು? ಕೈಕಾಲು ಸೆಳೆಯುತ್ತೆ, ಕೈಕಾಲು ಹರಿಯೋದಂತ ಹೇಳ್ತಾರೆ. ಫಂಕ್ಷನ್ಗೆ ಹೋಗಿ ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ನೀಟಾಗಿ ಹೋಗಿ ಬರೋಷ್ಟರಲ್ಲಿ ನಿಮಗೆ ಕೈಕಾಲು ಸೆಳೆತ, ಕೈಕಾಲು ಹರಿಯೋದು ಸ್ಟಾರ್ಟ್ ಆಗುತ್ತೆ. ಆಮೇಲೆ ಟ್ರಾವೆಲಿಂಗ್ ಮಾಡುವಾಗ ಅಪಘಾತದ ಭಯ ಕಾಡ್ತಾ ಇರುತ್ತೆ ಕೆಲವೊಬ್ಬರಿಗೆ. ಸುಮಾರು ಜನ ಹೇಳ್ತಾ ಇರ್ತಾರೆ ನನಗೆ ವೀಕ್ಷಕರು ಕಾಲ್ ಮಾಡಿದಾಗ, ಗುರುಗಳೇ ನಾನು ಬಸ್ಸಲ್ಲಿ ಹೋಗ್ತಾ ಇರ್ತೀನಿ, ಟ್ರೈನಲ್ಲಿ ಹೋಗ್ತಾ ಇರ್ತೀನಿ, ಫ್ಲೈಟಲ್ಲಿ ಹೋಗ್ತಾ ಇರ್ತೀನಿ, ಇದ್ದಕ್ಕಿದ್ದಂಗೆ ನನಗೆ ಒಂದು ಸಡನ್ ಟೆನ್ಷನ್ ಸ್ಟಾರ್ಟ್ ಆಗ್ಬಿಡುತ್ತೆ. ನಾನು ಬಸ್ಸಿಂದ ಇಳಿದು ಬಿಡಬೇಕು, ಟ್ರೈನಿಂದ ಇಳಿದು ಬಿಡಬೇಕು, ಈ ಬಸ್ ಎಲ್ಲ ಬಿದ್ದು ಬಿಡುತ್ತೋ ಏನೋ, ಅಪಘಾತಕ್ಕೀಡಾಗುತ್ತೋ ಏನೋ, ಈ ತರದ ಕೆಟ್ಟ ಕೆಟ್ಟ ನೆಗೆಟಿವ್ ಯೋಚನೆಗಳು ಬರ್ತಾ ಇರುತ್ತಂತೆ. ಇಂಥವರಿಗೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಮತ್ತು ಶತ್ರು ಕಾಟ, ಹಾ ಮೇನ್ ಶತ್ರು ಕಾಟ, ಶತ್ರು ಕಾಟ ಇದ್ದವರಿಗೆ ಮತ್ತು ಆರ್ಥಿಕವಾಗಿ ತಕ್ಷಣಕ್ಕೆ ಯಾವುದೋ ಒಂದು ಹಣದ ಅವಶ್ಯಕತೆ ಇರುತ್ತೆ. ತಕ್ಷಣದ ಹಣದ ಅವಶ್ಯಕತೆ ಇದ್ದಾಗ ಈ ಎಲ್ಲಾ ಕಾರಣಗಳಿಗೂ ಈ ಒಂದು switch word ಮೂಲ ಮಂತ್ರ ಆಗುತ್ತೆ, ರಾಮಬಾಣ ಆಗುತ್ತೆ. ಇದನ್ನ ಡೈಲಿ ಡೈಲಿ ಯೂಸ್ ಮಾಡಬಾರ್ದು. ಯಾವಾಗ ನಿಮಗೆ ಅಗತ್ಯ ಇದೆ, ಅವಶ್ಯಕತೆ ಇದೆ, ಅವಾಗ ಮಾತ್ರ ಯೂಸ್ ಮಾಡ್ಕೊಳ್ಳಿ. ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನೋಡಿ, ಒಂದು ಹಸಿರು ಬಣ್ಣದ ಸ್ಕೆಚ್ ಪೆನ್ ತಗೊಳ್ಳಿ. ಈ ರೀತಿಯ ಹಸಿರು ಬಣ್ಣದ ಒಂದು ಸ್ಕೆಚ್ ಪೆನ್ ತಗೊಳ್ಳಿ. ತಗೊಂಡ್ಬಿಟ್ಟು ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ನಿಮ್ಮ ದೇಹದ ಎಡಭಾಗ, ಎಡಗೈ, ಮೊಣಕೈ, ಭುಜ, ಈ ರೀತಿ ದೇಹದ ಎಡಭಾಗದಲ್ಲಿ ನಾನೀಗ ತೋರಿಸುವಂತಹ ಒಂದು switch word ಅನ್ನ ಗ್ರೀನ್ ಕಲರ್ ಸ್ಕೆಚ್ ಪೆನ್ ಅಲ್ಲಿ ಬರ್ಕೋಬೇಕು. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, one three one three five one four ಬರೆದಿಟ್ಕೊಳ್ಳಿ ಈ ನಂಬರನ್ನ, ಅಥವಾ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಒಂದು ಮೂರು ಒಂದು ಮೂರು ಐದು ಒಂದು ನಾಲ್ಕು, ಇದು switch word. ಒಂದು ಮೂರು ಒಂದು ಮೂರು ಐದು ಒಂದು ನಾಲ್ಕು, one three one three five one four. ಈ switch word ಅನ್ನ, ಈ ನಂಬರ್ ಅನ್ನ ನಿಮ್ಮ ದೇಹದ ಎಡಭಾಗದಲ್ಲಿ ಗ್ರೀನ್ ಕಲರ್ ಸ್ಕೆಚ್ ಪೆನ್ ನಿಂದ ಗ್ರೀನ್ ಕಲರ್ ಸ್ಕೆಚ್ ಪೆನ್ ನಿಂದ ಬರ್ಕೊಳ್ಳೋದ್ರಿಂದ ಮತ್ತು ಬರದಾದ ಮೇಲೆ ಇದನ್ನ ನಲವತ್ಮೂರು ಬಾರಿ ಚಾಂಟ್ ಮಾಡಬೇಕು. ಚಾಂಟ್ ಮಾಡೋದಂದ್ರೆ ಏನು ಅಂದ್ರೆ, ಸುಮ್ಮನೆ ಒಂದ್ ಕಡೆ ಕೂತ್ಕೊಂಡ್ಬಿಟ್ಟು ಮನ್ಸಲ್ಲಿ one three one three five one four, one three one three five one four, one three one three five one four ಈ ತರ ನಲವತ್ಮೂರು ಸಲ ಹೇಳ್ಕೋಬೇಕು. ಈ ರೀತಿ ಮಾಡೋದ್ರಿಂದ ನಿಮಗೆ ಯಾವ ಹಂತದಲ್ಲಿ ಸಡನ್ ಆಗಿ ಕೋಪ ಬರುತ್ತೆ ಅಥವಾ ಟೆನ್ಷನ್ ಆಗುತ್ತೆ, ಆಂಗ್ಸೈಟಿ, ಡಿಪ್ರೆಷನ್ ಇರಬಹುದು, ಕೈಕಾಲು ಸೆಳೆತ ಇರಬಹುದು, ಶತ್ರು ಕಾಟ ಇರಬಹುದು, ಅಪಘಾತದ ಭಯ ಇರ್ಬೋದು, ನೆಗೆಟಿವ್ ಥಾಟ್ಸ್ ಜಾಸ್ತಿ ಬರ್ತಾ ಇದ್ರೆ, ಅಥವಾ ನಿಮಗೆ ತಕ್ಷಣದ ಹಣದ ಅವಶ್ಯಕತೆ ಇದ್ರೆ ಅವತ್ತಿಗೆ ಮಾತ್ರ ಬರ್ಕೊಳ್ಳಿ, ಆ ಸಂದರ್ಭಕ್ಕೆ ಮಾತ್ರ ಬ ಬರ್ಕೊಳ್ಳಿ. ನಲವತ್ಮೂರು ಸಲ ಆ ನಂಬರ್ ಏನಿದೆ, ಮಿರಾಕಲ್ ನಂಬರ್ ಏನಿದೆ, one three one three five one four ಅಂತ ನಲವತ್ಮೂರು ಸಲ ಚಾಂಟ್ ಮಾಡಿ, ನಿಮ್ಮ ವಿಶ್ ಪೂರ್ತಿಯಾಗತ್ತೆ. ನಿಮಗೆ ಯಾವ ಸಂದರ್ಭ ಕಷ್ಟ ಕೊಡ್ತಾ ಇದೆ, ಟೆನ್ಷನ್ ಇದ್ರೆ ನಿರಾತಂಕ ರಿಲೀಫ್ ಆಗ್ತೀರಾ. ಶತ್ರು ಕಾಟ ಇದ್ರೆ ಅದು ಹಂಗೇ ಹಿಮ್ಮೆಟ್ಟುತ್ತೆ. ತಕ್ಷಣದ ಹಣದ ಅವಶ್ಯಕತೆ ಇದ್ರೆ ಅದು ಪೂರೈಕೆ ಆಗತ್ತೆ. ಆಮೇಲೆ ನಿಮಗೆ ಅಪಘಾತದ ಭಯ, ಟೆನ್ಷನ್ನು ಅಥವಾ ನೆಗೆಟಿವ್ ಥಾಟ್ಸ್ ಇದ್ರೆ ಸಡನ್ ಆಗಿ ನಿಂತು ಹೋಗುತ್ತೆ. ಇಂಥ ಪವರ್ಫುಲ್ ಒಂದು ಪವರ್ಫುಲ್ ನಿಮಗೆ switch word ಕೊಟ್ಟಿದ್ದೀನಿ. ಇದನ್ನ ಡೈಲಿ ಯೂಸ್ ಮಾಡಬೇಡಿ. ಯಾವಾಗ ಅಗತ್ಯ ಇದೆಯೋ, ಯಾವಾಗ ಅವಶ್ಯಕತೆ ಇದೆಯೋ ಆವಾಗ ಮಾತ್ರ ಯೂಸ್ ಮಾಡಿ, ಇದರ ಲಾಭ ಪಡ್ಕೊಳ್ಳಿ. ಇದಕ್ಕೆ ನೀವೇನು ಒಂದು ರೂಪಾಯಿ ಯಾರಿಗೂ ಕೊಡ್ಬೇಕಾಗಿಲ್ಲ, ಒಂದು ರೂಪಾಯಿ ಖರ್ಚು ಮಾಡಬೇಕಾಗಿಲ್ಲ. ಫ್ರೀ, ಉಚಿತ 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 ರೆಮಿಡಿ ಹೇಳಿದ್ದೀನಿ, ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ, ನೆರೆಹೊರೆಯವರಿಗೆ ಏನಾದ್ರೂ ಈ ರೀತಿಯ ಸಮಸ್ಯೆ ಇದ್ರೆ ಅವ್ರಿಗೆ ಈ switch word ಇರುವಂತ ಈ ವಿಡಿಯೋ ಕಳಿಸಿ, ಅವ್ರು ನೋಡ್ಲಿ, ಸರಿಯಾಗಿ ಬಳಕೆ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ವೀಕ್ಷಕರೇ, ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನ ಕಾಳಜಿಯಲ್ಲಿ ಇಟ್ಕೊಂಡು ಜೀತ್ ಮೀಡಿಯಾ ತಂಡದವರು ಸ್ಮಿತಾಸ್ ಕಿಚನ್ ಎನ್ನುವ ಒಂದು ಆರೋಗ್ಯ ಅಡುಗೆಯ ವಾಹಿನಿಯನ್ನ ಆರಂಭ ಮಾಡಿದ್ದಾರೆ. ಆ ಅಡುಗೆ ವಾಹಿನಿ ಎಲ್ಲಿ ಸಿಗುತ್ತೆ ಗುರುಗಳೇ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಸ್ಮಿತಾಸ್ ಕಿಚನ್ ಚಾನಲ್ ಇದೆ. ಅವರ ವಿಶೇಷತೆ ಏನಪ್ಪಾ ಅಂದ್ರೆ, ಯಾವುದೇ ರೀತಿಯ ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗಲಿ, ಅಜಿನೋಮೋಟೋ ಆಗಲಿ ಹಾಕಿ ಅಡುಗೆ ಮಾಡೋದಿಲ್ಲ. ಸಾಂಪ್ರದಾಯಿಕವಾಗಿ, ಶುಚಿ ರುಚಿಯಾಗಿ, ಹಿತವಾಗಿ ಅಡುಗೆ ಮಾಡ್ತಾರೆ. ಅವುಗಳನ್ನ ನೀವು ರೆಸಿಪಿ ಟ್ರೈ ಮಾಡಿ, ಒಂದ್ಸಲ ಊಟ ಮಾಡಿ, ಇಷ್ಟ ಆದ್ರೆ ಆ ಚಾನಲ್ ಅನ್ನ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ, ಪ್ರೋತ್ಸಾಹ ಮಾಡಿ. ಮತ್ತೆ ನಾಳೆ ಸಂಜೆ ಮನೆ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ಅತಿ ದೊಡ್ಡ ಕಷ್ಟಗಳನ್ನ, ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಕರಗಿಸ್ಬೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಮನೆಯಲ್ಲೇ ಸಿಗುತ್ತೆ ಐಟಮ್ಸ್, ಖರ್ಚು ಮಾಡಬೇಡಿ, ಯಾರಿಗೂ ಒಂದ್ ರೂಪಾಯಿ ಕೊಡಬೇಡಿ, ನೀವು ಕೂಡ ಖರ್ಚು ಮಾಡಬೇಡಿ. ಮನೆಯಲ್ಲೇ ಸಿಗುವಂತ ಐಟಮ್ ಇಟ್ಕೊಂಡು ಜೀವನದಲ್ಲಿ ನಾವು ಗೆಲ್ಬಹುದು, ಕಷ್ಟ ಹೊಡೆದುರುಳಿಸ್ಬೋದು. ಎಂತ ದೊಡ್ಡ ಕಷ್ಟ ಆದ್ರೂ ಬರ್ಲಿ, ಪರವಾಗಿಲ್ಲ, ಹೆದರೋದ್ ಬೇಡ. ಕಷ್ಟ ಸಾಸಿವೆ ಕಾಳಿನಷ್ಟು, ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದ್ ಬೇಡ. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುರುಳಿಸೋಣ. ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು, ಆತ್ಮಬಲ ದೊಡ್ಡದು. ಏಳಿ ಎದ್ದೇಳಿ ವೀಕ್ಷಕರೇ, ಗೆಲುವು ನಿಮ್ಮದಾಗತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಈ ವಿಡಿಯೋ ಎಲ್ರಿಗೂ ಶೇರ್ ಮಾಡೋದಕ್ಕೆ ಮರಿಬೇಡಿ. ನಮಸ್ಕಾರ ವೀಕ್ಷಕರೇ.